ಅಂಜಲಿಯನ್ನ ಕೊಲೆ ಮಾಡಿದಂತ ಕೊಲೆಗಾರ ಕಿರಾತಕ ಈ ಗಿರೀಶ್ ಯಾವ ರೀತಿಯಾಗಿ ಸಿಕ್ಕಿಬಿದ್ದ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಆಪರೇಷನ್ ಗಿರೀಶ್ ಯಾವ ರೀತಿಯಾಗಿತ್ತು ಅನ್ನುವಂಥದ್ದನ್ನ ಗಮನಿಸೋದಾದ್ರೆ, ಮೇ ಹದಿನೈದರಂದು ಅಂಜಲಿ ಅಂಬಿಗೇರನ್ನ ಕೊಲೆ ಮಾಡಿರ್ತಾನೆ ಗಿರೀಶ್ ಸಾವಂತ್ ಅಲಿಯಾಸ ವಿಶ್ವನಿಂದ ಕೊಲೆಯನ್ನ ಮಾಡಲಾಗಿರುತ್ತೆ. ಮೇ ಹದಿನೈದರಂದು ಬೆಳಗಿನ ಜಾವ ಕೊಲೆಯನ್ನ ಮಾಡಿ ಆತ ಎಸ್ಕೇಪ್ ಆಗ್ತಾನೆ. ಹುಬ್ಬಳ್ಳಿಯಲ್ಲಿ ಕೊಲೆ ಮಾಡಿ ಮೈಸೂರಿಗೆ ಪರಾರಿ ಆಗ್ತಾನೆ. ಹುಬ್ಬಳ್ಳಿಯಲ್ಲಿ ಕೊಲೆ ಮಾಡಿ ಸೀದಾ ಮೈಸೂರಿಗೆ ಹೋಗ್ತಾನೆ. ಹುಬ್ಬಳ್ಳಿಯಿಂದ ಹಾವೇರಿ, ಹಾವೇರಿಯಿಂದ ಆತ ಮೈಸೂರಿಗೆ ಹೋಗಿರುವಂತದ್ರ ಬಗ್ಗೆ ಟ್ರಾವೆಲ್ ಹಿಸ್ಟ್ರಿ ಸಿಕ್ಕಿರುವಂತದ್ದು. ಮೈಸೂರಿನಿಂದ ನಿನ್ನೆ ಹುಬ್ಬಳ್ಳಿಯತ್ತ ಆತ ವಾಪಸ್ ಬರ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ರೈಲಿನಲ್ಲಿ ಹುಬ್ಬಳ್ಳಿಯತ್ತ ಹೊರಟಿದ್ದ ಈ ಸಂದರ್ಭದಲ್ಲಿ ಕಿರಿಕ್ ಮಾಡ್ಕೊಂಡಿದ್ದಾನೆ. ದಾವಣಗೆರೆಯ ಮಾಯಕೊಂಡ ಸಮೀಪ ಜಗಳವನ್ನ ಮಾಡ್ಕೊಂಡಿದ್ದಾನೆ ಮಹಿಳೆಯ ಜೊತೆ. ಈ ಸಂದರ್ಭದಲ್ಲಿ ರೈಲಿನಲ್ಲಿ ಮಹಿಳೆ ಮೇಲೆ ಜಗಳ ಮಾಡಿಕೊಂಡು ಆಕೆಗೆ ಹಲ್ಲೆಯನ್ನ ಕೂಡ ಮಾಡಿದ್ದಾನೆ. ಮಹಿಳೆಯ ಪತಿಯಿಂದ ಗಿರೀಶ್ಗೆ ನಂತರ ಥಳಿಸಲಾಗಿದೆ, ಆಕೆಯನ್ನ ಛೇಡಿಸಿದ ಅನ್ನುವ ಕಾರಣಕ್ಕೆ. ಈ ವೇಳೆ ಚಲಿಸ್ತಾ ಇದ್ದಂತ ರೈಲ್ನಿಂದ ಜಿಗಿದಿದ್ದಾನೆ ಗಿರೀಶ್. ರೈಲ್ನಿಂದ ಜಿಗಿದು ಗಿರೀಶ್ ತಲೆ ಮತ್ತೆ ಮುಖಕ್ಕೆ ಗಂಭೀರವಾದಂತ ಗಾಯವಾಗಿದೆ. ಗಿರೀಶ್ನ ದಾವಣಗೆರೆಯ ಚಿಗಟೇರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಯಿತು. ಇದೇ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದಂತ ಮಹಿಳೆಗೂ ಕೂಡ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ. ದಾವಣಗೆರೆಯಲ್ಲಿ ತನ್ನ ಹೆಸರು ಮತ್ತೆ ಊರನ್ನೇ ಹೇಳ್ತಾನೆ ಗಿರೀಶ. ಆ ಸಂದರ್ಭದಲ್ಲಿ ಒಂದು ಕ್ರಾಸ್ ವೆರಿಫೈ ಅನ್ನ ಮಾಡ್ಕೊಳ್ತಾರೆ ಪೊಲೀಸರು. ಈತನೇ ಅಂಜಲಿ ಹಂತಕ ಅಂತ ನೆಕ್ಸ್ಟ್ ಗೊತ್ತಾಗೋದು. ದಾವಣಗೆರೆ ಪೊಲೀಸರಿಂದ ಹುಬ್ಬಳ್ಳಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ಲಾಗುತ್ತೆ. ಯಾಕೆಂದ್ರೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೂ ಕೂಡ ಈತನ ಬಗ್ಗೆ ಮಾಹಿತಿಯನ್ನ ಕೊಡ್ಲಾಗಿರುತ್ತೆ. ಸೊ ಹೀಗಾಗಿ ಈತ ಅಂತ ಗಿರೀಶ್ ಅಂತ ಕನ್ಫರ್ಮ್ ಆಗ್ತಿದ್ದ ಹಾಗೆ ದಾವಣಗೆರೆ ಪೊಲೀಸರು ಹುಬ್ಬಳ್ಳಿ ಪೊಲೀಸ್ಗೆ ಮಾಹಿತಿಯನ್ನ ಕೊಡ್ತಾರೆ. ದಾವಣಗೆರೆಯಲ್ಲಿ ತನ್ನ ಹೆಸರು ಮತ್ತೆ ಊರನ್ನ ಹೇಳಿದಂತ ಸಂದರ್ಭದಲ್ಲಿ ಅಲ್ಲಿ ಕ್ರಾಸ್ ವೆರಿಫೈ ಆಗುವಂಥದ್ದು. ಇನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಈಗ ಗಿರೀಶ್ಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತದೆ. ಯಾವಾಗ ಹುಬ್ಬಳ್ಳಿ ಪೊಲೀಸರು ಹೋಗ್ತಾರೆ ದಾವಣಗೆರೆಗೆ, ಅಲ್ಲಿ ಈತನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಸೀದಾ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ. ಅಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತದೆ. ಈಗ ಅಂಜಲಿ ಮತ್ತು ಗಿರೀಶ್ ಸಾವಂತ್ ಪರಸ್ಪರ ಪ್ರೀತಿಯನ್ನ ಮಾಡ್ತಾ ಇದ್ರಂತೆ. ಹದಿನೈದು ದಿನಗಳ ಹಿಂದೆ ದೇವಸ್ಥಾನದಲ್ಲಿ ಮದುವೆ ಕೂಡ ಆಗಿದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಎಲ್ಲೋ ಒಂದ್ ಕಡೆ ಆ ಅಂಜಲಿ ಕುಟುಂಬದವರು ಕೂಡ ಪೊಲೀಸರಿಗೆ ಮಾಹಿತಿಯನ್ನ ಕೊಡುವಂತ ಸಂದರ್ಭದಲ್ಲಿ ಸ್ವಲ್ಪ ಏನೋ ಅಲ್ಲಿ ಕೂಡ ಮಾಹಿತಿ ಡೈವರ್ಟ್ ಆಗುವಂತ ಕೆಲಸ ಆಗಿದೆಯಾ, ಕೆಲವೊಂದು ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರಾ ಅನ್ನುವಂಥ ಅನುಮಾನಗಳು ಈಗ ಎದ್ದೇಳ್ತಾ ಇರುವಂಥದ್ದು. ಈಗ ಆಲ್ರೆಡಿ ಸಿಟ್ಟಿಗೆದ್ದು ಮೈಸೂರಿನಿಂದ ಅಂದ್ರೆ ನಾವು ಹೇಳ್ತಾ ಇದ್ವಲ್ಲ, ಆರಂಭದಲ್ಲಿ ಹೇಳ್ತಾ ಇದ್ದೆ ಈ breaking news ಕೊಡುವಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ಈ ಕೊಲೆ ಆಗಿದೆ ಅಂದ್ರೆ, ಅಂಜಲಿ ಇದ್ದಾಳಲ್ಲ, ಅಂಜಲಿ ಇಲ್ಲಿ ಪ್ರಮುಖವಾಗಿ ಗಿರೀಶ್ ಹತ್ರ ಫಸ್ಟ್ ಅಂದ್ರೆ ಹದಿನೈದು ದಿನದ ಹಿಂದೆ ಮದುವೆ ಆಗಿರ್ತಾಳೆ. ಅದಾದ ನಂತರ ಆಕೆ ಹುಬ್ಬಳ್ಳಿಯಲ್ಲೇ ಉಳ್ಕೊಂಡಿರ್ತಾಳೆ. ಗಿರೀಶ್ ಹತ್ರ ಎರಡ್ ಸಾವಿರ ರೂಪಾಯಿಯನ್ನ ಕೇಳಿರ್ತಾಳಂತೆ. ಈ ಸಂದರ್ಭದಲ್ಲಿ ಒಂದ್ ಸಾವಿರ ರೂಪಾಯಿ ಫೋನ್ ಪೇ ಮಾಡಿರ್ತಾರೆ. ಅದಾದ ನಂತರ ಅಂಜಲಿ ಗಿರೀಶ್ ಕಾಂಟ್ಯಾಕ್ಟ್ ಅಲ್ಲಿ ಇರಲ್ಲ, ಅವ್ನ ನಂಬರ್ ಬ್ಲಾಕ್ ಮಾಡಿರ್ತಾಳೆ. ಮತ್ತೆ ಆತ ಎಷ್ಟು ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡ್ತಾ ಇರಲ್ಲ. ಸೊ ಈ ಕಾರಣಕ್ಕೆ ಸಿಟ್ಟಿಗೆದ್ದಂತಹ ಗಿರೀಶ್ ಸೀದಾ ಮೈಸೂರಿಂದ ಹುಬ್ಬಳ್ಳಿಗೆ ಬಂದು ಬೆಳಗಿನ ಜಾವ ಅವ್ರ ಮನೆಯಲ್ಲಿ ಜಗಳ ಆಡ್ಕೊಂಡು ನಂತರ ಅಂಜಲಿಯನ್ನ ಕೊಲೆ ಮಾಡಿರುವಂಥದ್ದು. ಇಷ್ಟೆಲ್ಲ ಬೆಳವಣಿಗೆಗಳಾಗಿದ್ದಾವೆ. ನಂತರ ನಲವತ್ತೆಂಟು ಗಂಟೆಯ ಒಳಗಾಗಿ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಆತನೇ ಸಿಕ್ಕಾಕೊಂಡಿರುವಂಥದ್ದು. ರೈಲ್ನ ಹಳಿ ಮೇಲೆ ಬಿದ್ದಿದ್ದ, ಹೆಡ್ ಇಂಜುರಿ ಆಗಿತ್ತು, ಮುಖಕ್ಕೇಟಾಗಿತ್ತು. ನಂತರ ಪೊಲೀಸರು ಅಡ್ಮಿಟ್ ಮಾಡಿದಂಥ ಸಂದರ್ಭದಲ್ಲೇ ಗೊತ್ತಾಗಿದ್ದು ಇವನು ಗಿರೀಶ್ ಅನ್ನುವಂಥದ್ರ ಬಗ್ಗೆ. ನಾ ಹಂತಕನ ಸ್ಫೋಟಕ ಮಾಹಿತಿ ಯಾವ ರೀತಿಯಾಗಿ ಸಿಕ್ತು ಅನ್ನುವಂಥದ್ದನ್ನ, ಹಾಗೆ ಈತನನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಬಲೆ ಬೀಸಿದ್ರು ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಎಂಟು ತಂಡಗಳನ್ನ ರಚನೆ ಮಾಡಲಾಗಿತ್ತು ಹುಬ್ಬಳ್ಳಿ ಪೊಲೀಸರಿಂದ ಗಿರೀಶನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ. ಸದ್ಯ ಟ್ರೋಮಾ ಸ್ಟೇಜ್ ನಲ್ಲಿ ಇದ್ದಾನೆ ಗಿರೀಶ. ಮುಖಕ್ಕೆ ಮತ್ತೆ ಹೆಡ್ ಇಂಜುರಿ ಆಗಿರುವಂತ ಕಾರಣಕ್ಕೋಸ್ಕರ ಆತನಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತದೆ. ಇನ್ನು ಮಾತನಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಈಗಷ್ಟೇ ಹುಬ್ಬಳ್ಳಿ ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ರು. ಸೊ ಹೀಗಾಗಿ ಆತನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆಯಲ್ಲ, ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡ ಬಳಿಕ ಆತನ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡಿ ನಂತರ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ. ಅದ್ರ ಬಗ್ಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆಗಿರುವಂತ ರೇಣುಕಾ ಸುಕುಮಾರ್ ಅವರು ಮಾಹಿತಿಯನ್ನ ಕೊಡ್ತಾ ಇದ್ರು ಮಾಧ್ಯಮಗಳಿಗೆ. ಇನ್ನ ಅಂಜಲಿ ಕುಟುಂಬಸ್ಥರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ. ಅವರ ಕುಟುಂಬಸ್ಥರ ಬೇಡಿಕೆ ಏನು ಅಂತ ನೋಡೋದಾದ್ರೆ ಆತನನ್ನ ಎನ್ಕೌಂಟರ್ ಮಾಡಬೇಕು ಅಂತ. ಯಾವುದೇ ಕುಟುಂಬದವರನ್ನ ಹತ್ಯೆ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಆ ಒಂದು ಆಕ್ರೋಶ ಇದ್ದೇ ಇರುತ್ತೆ. ಚೆನ್ನಮ್ಮ ಸರ್ಕಲ್ ನಲ್ಲಿ ಎನ್ಕೌಂಟರ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ. ಅದು ಆಗುವಂಥದ್ದಲ್ಲ. ನಮ್ಮಕ್ಕ ಅವನನ್ನ ಲವ್ ಮಾಡ್ತಿರ್ಲಿಲ್ಲ ಅಂತ ಇವರು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಆದ್ರೆ ಹದಿನೈದು ದಿನದ ಹಿಂದೆನೆ ಮದುವೆ ಆಗಿತ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ. ಈತನನ್ನ ಎನ್ಕೌಂಟರ್ ಮಾಡಬೇಕು, ಅದು ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಮುಂದೆ ಕರ್ಕೊಂಬಂದು ಎನ್ಕೌಂಟರ್ ಮಾಡಬೇಕು ಅಂತ ಅವರು ಆಗ್ರಹಿಸ್ತಾ ಇದ್ದಾರೆ. ಬಟ್ ಕಾನೂನಿನ ಪ್ರಕಾರ ಅದು ಯಾವುದು ಕೂಡ ಆಗುವಂಥದ್ದಲ್ಲ. ಈಗ ಆಲ್ರೆಡಿ ಪೊಲೀಸ್ ಕಸ್ಟಡಿಯಲ್ಲಿ ಅವನು ಇರುವಂತ ಹಿನ್ನೆಲೆಯಲ್ಲಿ ಮದುವೆ ಆಗಿರುವಂತ ಪ್ರಶ್ನೆಯೇ ಬರೋದಿಲ್ಲ. ಅವ್ರು ಲವ್ವೇ ಮಾಡ್ತಾ ಇಲ್ಲ ಅಂದ್ರೆ ಮದುವೆ ಆಗುವಂತ ಪ್ರಶ್ನೆ ಎಲ್ಲಿಂದ ಬರುತ್ತೆ ಅಂತ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಮದುವೆ ಆಗಿದ್ರೆ ಕೊಳ್ಳಲ್ಲಿ ತಾಳಿ ಇರಬೇಕಾಗಿತ್ತು, ಅದಿಲ್ಲ ಅನ್ನುವಂಥದ್ದನ್ನ ಅಂಜಲಿ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ.